ಹಿಂದೆ ಬರುತ್ತೆ.
ಒಂಬತ್ತು ವರ್ಷ ತುಂಬಿ ನಲವತ್ತನೇ ವರ್ಷದಕ್ಕೆ ಪಾದ ಪಾದಾರ್ಪಣೆ ಮಾಡ್ತಕ್ಕಂಥ ದಿನ ನಮ್ಮ ನನ್ನದು ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಅಭಿಮಾನಿಗಳು, ರೈತಾಪಿ ವರ್ಗ, ನಮ್ಮ ಅಸೋಸಿಯೇಷನ್ ಮರ್ಚೆಂಟ್ಗಳೆಲ್ಲ ಸೇರಿಕೊಂಡು ಇವತ್ತು ಇಲ್ಲಿ ಒಂದು ಹುಟ್ಟುಹಬ್ಬ ಕಾರ್ಯಕ್ರಮನ ವ್ಯವಸ್ಥೆ ಮಾಡಿರ್ತಾರೆ. ಇದಕ್ಕೆ ಕಾರಣ, ನಾನು ಸುಮಾರು ವರ್ಷಗಳಿಂದ ಸಮಾಜಮುಖ ಸೇವೆ ಮಾಡಿಕೊಂಡು ರೈತಾಪ ರೈತಾಪಿ ಪ ವರ್ಗದ ಪರ ಹೋರಾಟಗಳು ಮಾಡಿಕೊಂಡು ಏನಾದರೂ ಸಮಾಜಕ್ಕೆ ಒಳ್ಳೆ ಕೆಲಸ ಮಾಡಿದಾಗಲೇ ಈ ಥರದ ಕಾರ್ಯಕ್ರಮಗಳು ಮಾಡುವಂಥ ವ್ಯವಸ್ಥೆ ಉದ್ಭವ ಆಗೋದು. ಈ ಒಂದು ನಮ್ಮ ಅಭಿಮಾನಿಗಳಿಗೆ, ವಿಶೇಷವಾಗಿ ರೈತರಿಗೆ, ನನಗೆ ಈ ಮಟ್ಟಕ್ಕೆ ಗುರುತಿಸಿ ಈ ಮಟ್ಟಕ್ಕೆ ಹೆಸರಾಗಬೇಕಂದ್ರೆ ವಿಶೇಷವಾಗಿ ನಾನು ರೈತರಿಗೆ ತುಂಬ ಧನ್ಯವಾದಗಳು, ತುಂಬ ಆಭಾರಿಯಾಗಿರ್ತೀನಿ. ಅವ್ರಿಗೆ ಯಾವಾಗೂ ಸದಾಕಾಲ ಚಿರಋಣಿ ಆಗಿರ್ತೀನಿ. ನನ್ನಿಂದ ಏನಾದ್ರೂ ಸಮಾಜಮುಖಿ ಇನ್ನ ಕೆಲಸಗಳು ಏನಾದರೂ ಮಾಡಬೇಕು ಬಯಸಿದಲ್ಲಿ ಯಾವುದೇ ಸಂದರ್ಭ ಇರ್ಬೋದು, ಯಾವುದೇ ಟೈಮ್ ಇರ್ಬೋದು, ನೂರಾರು ಜನಕ್ಕೆ ಇವತ್ತು ಎ ಪಿ ಎಮ್ ಸಿಯಲ್ಲಿ ವರ್ತಕರಾಗ್ಬೋದು, ನೂರಾರು ಜನಕ್ಕೆ ಲೈಸೆನ್ಸ್ಗಳು ಮಾಡಿಸಿ ಇವತ್ತು ಅವ್ರಿಗೆ ಬದುಕು ರೂಪಿಸುವಂಥ ಕೆಲಸ ಮಾಡಿದ್ದೀನಿ. ಇನ್ನು ರೈತರಿಗೆ ಅನೇಕ ಹೋರಾಟಗಳಾಗ್ಬೋದು, ರೈತರಿಗೆ ಏನಾದರೂ ತೊಂದರೆ ಇದ್ದರೆ ನನ್ನ ಅವಶ್ಯಕತೆ ಇದ್ದರೆ ಖಂಡಿತ ನಾನು ಹೋಗಿ ಧೈರ್ಯವಾಗಿ ಮಾಡುವಂಥ ಕೆಲಸ ಮಾಡ್ತೀನಿ. ಇವತ್ತು ಏನು ನನಗೆ ಹುಟ್ಟುಹಬ್ಬ ಪ್ರಯುಕ್ತ ನಮ್ಮ ಅಭಿಮಾನಿಗಳೆಲ್ಲ ಇವತ್ತು ಹಮ್ಮಿಕೊಂಡು ಅನ್ನಸಂತರ್ಪಣೆ ವಿಶೇಷವಾಗಿ ಮಾಡಿದ್ದಾರೆ. ಅವ್ರಿಗೆ ಯಾವಾಗೂ ಆಭಾರಿಯಾಗಿರ್ತೀನಿ, ಚಿರಋಣಿ ಆಗಿರ್ತೀನಿ. ಇದೇ ಥರ ನನ್ನ ಮೇಲೆ ಪ್ರೀತಿ ವಿಶ್ವಾಸ ಇರಲಿ. ನನ್ನಿಂದ ಯಾವುದೇ ಸಂದರ್ಭದಲ್ಲಾಗಲಿ ಏನೇ ಅವಶ್ಯಕತೆ ಇರಲಿ, ಸಮಾಜ ಸೇವೆ ಆಗ್ಬೋದು, ಹೋರಾಟಗಳಾಗ್ಬೋದು, ಏನೇ ತೊಂದರೆಗಳಿದ್ದಾಗ ನನಗೆ ಆಹ್ವಾನ ಮಾಡಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಬಂದು ನಾನು ನಿಮ್ಮ ಸೇವೆಯಲ್ಲಿ ತೊಡಗಿಸ್ಕೊಂತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಶುಭ ಹಾರೈಸಿ ನನ್ನ ಹುಟ್ಟುಹಬ್ಬಕ್ಕೆ ಎಲ್ಲ ಶುಭ ಕೋರಿದಂಥ ನನ್ನ ಅಭಿಮಾನಿಗಳಿಗೆ, ರೈತರಿಗೆ, ಮರ್ ವರ್ತಕರಿಗೆ, ಎಲ್ಲ ಸಾರ್ವಜನಿಕರಿಗೆ ವಂದನೆಗಳನ್ನ ಹೇಳ್ತಾ ಇದ್ದೀನಿ.